ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಕಷ್ಟ ಕಷ್ಟ ಕಷ್ಟ, ಬಹಳ ಕಷ್ಟ ಅಂದರೆ ಬಹಳ ಕಷ್ಟ. ಅದು ಯಾವುದೇ ರೀತಿಯಲ್ಲಾದರೂ ಕಷ್ಟಗಳು ಬರ್ಬೋದು. ಕಷ್ಟಗಳು ಹೀಗೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಒಂದೊಳ್ಳೆ ಸಂಸಾರ, ಒಳ್ಳೆಯ ಜೀವನ, ಒಳ್ಳೆಯ ಸ್ಥಿತಿ ಬಹಳ ಚೆನ್ನಾಗಿರುತ್ತೆ. ಏನೋ ಮಾಡಲಿಕ್ಕೆ ಹೋಗಿ ಯಾವುದಾದ್ರೂ ಒಂದು ಸ್ವರೂಪದಲ್ಲಿ ಎಡವು ಬಿದ್ದು ಬಿಡ್ತಾರೆ ಅಥವಾ ಎಡವಟ್ಟುಗಳನ್ನು ಮಾಡ್ಕೊಂಡ್ಬಿಡ್ತಾರೆ. ಶುರು ಆಗುತ್ತೆ ಅಲ್ಲಿಂದ ದರಿದ್ರ. ಹೀಗೆ ಒಬ್ಬ ವ್ಯಕ್ತಿ ಒಂದಷ್ಟು ಹಣ, ಒಂದು ಒಳ್ಳೆಯ ಕೆಲಸ ಮಾಡಿಕೊಂಡು ಮಾಡಿತ್ತು. ಏನೋ ಮಾಡ್ತೀನಿ ಮಾಡ್ತೀನಿ ಅಂಥೇಳಿ ಒಂದು ಮನೆ ಕಟ್ಟಲಿಕ್ಕೆ ಶುರು ಮಾಡಿದ. ತನ್ನ ಹತ್ರ ಇರೋದೆಷ್ಟಿದೆ ನೋಡಿಕೊಂಡು ವಿಚಾರ ಮಾಡಿದರೆ ಆಗ್ತಿತ್ತು. ಅದನ್ನು ಹೊರತುಪಡಿಸಿ ಸ್ವಲ್ಪ ಬ್ಯಾಂಕಲ್ಲಿ ಲೋನ್ ತೊಗೊಂಡು ಪರವಾಗಿಲ್ಲ ಮಾಡ್ಬೋದು. ಇನ್ನೂ ಹೊರತುಪಡಿಸಿ ಬೇರೆಯವ್ರ ಹತ್ರ ಅವರು ಇವ್ರ ಹತ್ರ ಹೋಗಿ ಕೈಗಡದಂತೂ ಅದು ಬಡ್ಡಿ ಹಿಂಗೆ ಸಾಲ ತೊಗೊಂಡು ಮನೆ ಕಟ್ಟದ ಶುರು ಆಯಿತು ಅವನು ದಾರಿದ್ರ್ಯ ಜೀವನ. ದುಡಿಯೋದೆಲ್ಲ ಬಡ್ಡಿ ಕಟ್ಟು, ಕಷ್ಟದಲ್ಲೇ ಜೀವನ ಮಾಡು, ಕಟ್ಟಿರೋ ಮನೆಯಲ್ಲಿ ನೆಮ್ಮದಿಯಾಗಿರ್ಲಿಕ್ಕಾಗಲ್ಲ, ಯಾವುದೇ ರೀತಿಯಲ್ಲಿ ಉದ್ಧಾರ ಇಲ್ಲ, ಬರೀ ಸಾಲದಂತಹ ಪೀಡೆಯಲ್ಲೇ ಬಿಡಬೇಕು. ಸ್ವಾಮಿ, ನಾನು ಹಿಂದೆ ಭಾಳ ಚೆನ್ನಾಗಿದ್ದೆ, ನೆಮ್ಮದಿಯಾಗಿದ್ದೆ, ಒಂದು ಒಳ್ಳೆ ರೀತಿಯಲ್ಲಿ ಜೀವನ ಇತ್ತು, ಹೆಂಡತಿ ಮಕ್ಕಳಂತ ಒಂದು ನಾಲ್ಕಷ್ಟು ಹಣ ಮಾಡಿಕೊಂಡು ಸಮಾಧಾನವಾಗಿದ್ದೆ. ಯಾವಾಗ ಈ ಮನೆ ಕೈ ಹಾಕಿದೆ ಆವಾಗಿಂದ ಈ ರೀತಿ ಶುರು ಆಯಿತು. ಕೆಲವೊಂದನ್ನು ನಾವು ಮಾಡ್ಕೊಳ್ಳುವಂಥ ಎಡವಟ್ಟೆ ನಮಗೆ ಸಮಸ್ಯೆ ಆಗಿ ಮಾಡಿಕೊಡುತ್ತೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ನೀವು ಹೇಗಿರ್ತೀರ ಆ ರೀತಿಯಲ್ಲಿ ಬದುಕಿದರೆ ಎಲ್ಲ ರೀತಿಯಲ್ಲಿ ಚೆನ್ನಾಗಿರ್ತಿತ್ತು. ಏನೋ ಮಾಡಲಿಕ್ಕೆ ಅಥವಾ ತೋರಿಕೆಗೋಸ್ಕರನೋ ಅಥವಾ ಮಾಡ್ತೀನಿ ಅಂತಕ್ಕಂಥ ಹುಂಬತನನೋ ಅತಿಯಾದಂಥ ಧೈರ್ಯನೋ ನಿಮ್ಮನ್ನು ಈ ಪ್ರಪಾತಕ್ಕೆ ನೂಕ್ಲಿಕ್ಕೆ ಯಾವುದೇ ರೀತಿಯಲ್ಲಿ ಹಿಂದೆ ಮುಂದೆ ನೋಡೋದಿಲ್ಲ. ನಿಮಗೂ ಅವಶ್ಯಕತೆ ಇರುತ್ತೆ ಪ್ರಪಾತಕ್ಕೆ ಬೀಳೋದು, ಆ ಸನ್ನಿವೇಶನೂ ಹಾಗೆ ಇರುತ್ತೆ, ಬೀಳ್ತೀರ, ಮುಂದೆ ಆಗುವಂಥದ್ದು ದುರದೃಷ್ಟ, ದರಿದ್ರ. ದುಡಿದಿದ್ದೆಲ್ಲ ಕಂಡರ ಬಾಯಿಗೆ ಹಾಕ್ತಾ ನೀವು ದಿನ ಆದರೆ ಅವ್ರಿಗೆ ಬಡ್ಡಿ ಕಟ್ಟಬೇಕು, ಇವ್ರಿಗೆ ಸಾಲ ಕಟ್ಟಬೇಕು, ಅವ್ರಿಗೆ ಮನೆ ಗಂಟೆ ಬರ್ತಾರೆ, ಇವ್ರಿಗೆ ತೊಂದರೆ ಆಗುತ್ತೆ. ಕೊನೆಯದಾಗಿ ಮನೆ ಮಾರುವಂಥ ಪರಿಸ್ಥಿತಿ. ಮಾರಿದ್ರೂ ಕೂಡ ಕೆಲವೊಮ್ಮೆ ಸಾಲ ಹೋಗೋದಿಲ್ಲ. ಇಂಥ ದಾರಿದ್ರ್ಯತೆ ಇದು ಅವಶ್ಯಕತೆ ಇತ್ತ ಎಂಬುದಾಗಿ ಯೋಚನೆ ಮಾಡಬೇಕು. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಎಡವಟ್ಟುಗಳನ್ನು ಮಾಡ್ಕೊಬೋದು, ಕಷ್ಟಗಳು ಯಾವುದೇ ರೀತಿಯಲ್ಲಿ ಬರ್ಬೋದು. ಇದು ಒಂದು ಉದಾಹರಣೆ ಇರ್ಬೋದು ನಿಮ್ಗಷ್ಟೇ. ಸಾಮಾನ್ಯವಾಗಿ ನೋಡಿ, ಮಹಾಭಾರತದಂಥ ಕಾಲದಲ್ಲಿ ಕಷ್ಟಗಳು ವನವಾಸಗಳು ತಪ್ಪಿದ್ದಲ್ಲ. ಬಂದರು, ಯಾವುದೋ ಒಂದು ಇಂದ್ರಪ್ರಸ್ಥದಲ್ಲಿ ಒಂದು ಆಡಳಿತ ಶುರು ಮಾಡಿದ್ರು, ಶಕುನಿ ಕುತಂತ್ರಕ್ಕೆ ಒಳಗಾದರು, ಪಗಡೆ ಆಟದಲ್ಲಿ ಎಲ್ಲ ಕಳ್ಕೊಂಡ್ರು, ನಡೀರಿ ಇದು ವನವಾಸಕ್ಕೆ, ಅಲ್ಲಿಂದ ಒಂದು ವರ್ಷ ಅಜ್ಞಾತವಾಸಕ್ಕೆ. ಹೀಗೆ ರಾಜನಂತೆ ಮೆರೆದವರು ಕಾಡು ಪಾಲಾದರು, ಅಲ್ಲಿ ಇಲ್ಲಿ ಮುಖ ಮುಚ್ಕೊಂಡು ಓಡಾಡುವಂಥ ಒಂದು ಪರಿಸ್ಥಿತಿಯಲ್ಲಿ ಜೀವನ ಮಾಡಿದ್ರು. ಇದು ಕಷ್ಟಗಳು ಸಹಜವಾಗಿ. ತದನಂತರವಾಗಿ ಅವ್ರಿಗಾಗಿರ್ತಕ್ಕಂಥ ಮೋಸಕ್ಕೆ ಅವರು ತನ್ನ ರಾಜ್ಯವನ್ನು ಮತ್ತೆ ಪಡೆದ್ರು, ಯುದ್ಧ ಮಾಡಿದ್ರು, ಗೆದ್ದರು, ಅದು ಬೇರೆ ವಿಷಯ. ಆದರೆ ಅನುಭವಿಸಿರ್ತಕ್ಕಂಥ ಕಷ್ಟ ಹೇಗಿದೆ, ದೇವಾನುದೇವತೆಗಳಿಗೂ ಬಿಟ್ಟಿಲ್ಲ ಕಷ್ಟಗಳು.
ಕೆಲವೊಂದು ಕರ್ಮಗಳು, ಕೆಲವೊಂದು ಸಿದ್ಧಾಂತಗಳು, ಕೆಲವೊಂದು ಜೀವನದಲ್ಲಿ ಆಗಬೇಕಾಗಿರ್ತಕ್ಕಂಥದ್ದು ಯಾವುದಾದ್ರೂ ಒಂದು ಸ್ವರೂಪದಲ್ಲಿ ಅದು ಆಗಲೇಬೇಕಾಗುತ್ತೆ. ಹೀಗೆ ಸಾಡೆ ಸಾತಿ ಶನಿ ಅಂತ ಹೇಳ್ತೀವಿ ನಾವು, ಏಳುವರೆ ಶನಿ. ಇದು ಬಂದಾಗ ಮನುಷ್ಯನಿಗೆ ಸ್ವಲ್ಪ ಹಿಮ್ಮುಖ ಆಗ್ಬೋದು. ಅಂದರೆ ತೃತೀಯಾರ್ಧದಲ್ಲಿ, ಮಧ್ಯಮದಲ್ಲಿ ಅಥವಾ ಆದಿಯಲ್ಲಿ ಕೆಲವೊಮ್ಮೆ ಸಂದರ್ಭಗಳಲ್ಲಿ ಇರೋದನ್ನು ಕಳ್ಕೊಳ್ಳುವಂಥದ್ದು ಅಥವಾ ದೃಷ್ಟಿಗೆ ಒಳಗಾಗ್ತಕ್ಕಂಥ ಸಂಭವಗಳು ಹೆಚ್ಚಿಗೆ ಇರುತ್ತೆ. ಆ ಟೈಮ್ನಲ್ಲಿ ಪೂಜಾ ಪುನಸ್ಕಾರಗಳು, ಈ ಏನು ದಾನ ಧರ್ಮದಂಥ ಕಾರ್ಯಗಳಿಂದ ನಾವು ಹೊರಗಡೆ ಬರ್ಬೋದು. ಕೆಲವೊಂದು ಗ್ರಹಗತಿಗಳಿಂದ ಕಷ್ಟಗಳು ಬರ್ಬೋದು, ಕೆಲವೊಂದು ಮನಸ್ಥಿತಿಗಳಿಂದ ಕಷ್ಟಗಳು ಉಂಟಾಗುತ್ತೆ. ಸಹಜವಾಗಿ ಬರ್ತಕ್ಕಂಥದ್ದು ಕಷ್ಟಗಳು ಅದು ಸಹಜವಾಗಿ ಹೋಗ್ಬಿಡುತ್ತೆ. ಆದರೆ ನಾವು ಮಾಡ್ಕೊಳ್ಳುವಂಥ ಮನಸ್ಥಿತಿಯಿಂದ ಇರ್ತಾವಲ್ಲ ಕಷ್ಟಗಳು, ನಮ್ಮ ದುರ್ನಡತೆ, ದುರಹಂಕಾರ, ದುರ್ಮತಿಗಳಿಂದನೇ ಇವೆಲ್ಲ ಶುರು ಆಗೋದು. ಈ ಕಷ್ಟಗಳಿಗೆ ಬಹಳ ಬೆಲೆ ತೆರಬೇಕಾಗ್ತದೆ. ಹಾಗೆ ಇದರಿಂದ ಅನುಭವಿಸುವಂಥದ್ದೇ ದೊಡ್ಡದಾಗಿರುತ್ತೆ. ಇದ್ರ ಬಗ್ಗೆ ಪೂರ್ಣವಾಗಿ ಜ್ಞಾನ ಇರಬೇಕು, ಭವಿಷ್ಯದ ಬಗ್ಗೆ ಚಿಂತನೆಗಳಿರಬೇಕು. ನೀವು ಅಂದ್ಕೊಂಡಂಗೆ ಭವಿಷ್ಯ ಇರುತ್ತೆ ಎಂಬತಕ್ಕಂಥ ಒಂದು ಮನಸ್ಥಿತಿಯನ್ನು ಮೊದಲು ತೆಗೆದುಹಾಕಬೇಕು. ಅಥವಾ ಯಾರೋ ಒಬ್ಬರು ಜ್ಯೋತಿಷ್ಯರು ಹೇಳಿಬಿಟ್ರು ನಿಮ್ಮ ಭವಿಷ್ಯದಲ್ಲಿ ಎಲ್ಲ ರೀತಿ ಸೌಲಭ್ಯ ಬರುತ್ತೆ, ಕಾರು ಬಂಗ್ಲೆ ಎಲ್ಲ ಬರುತ್ತೆ. ಬಂಗ್ಲೆ ಕಾರು ಬರಬೇಕಂದ್ರೆ ದುಡಿಲೇಬೇಕು. ದುಡಿದು ತೊಗೊಳೋದು ಬೇರೆ, ಸಾಲ ಮಾಡಿ ಪಡೆಯೋದು ಬೇರೆ ಇರ್ತದೆ. ಅದು ನಿಮ್ಮ ಮುಂದಿನ ಅವನತಿಗೆ ಕಾರಣ ಆಗ್ಬಿಡುತ್ತೆ. ಹಾಗಾಗಿ ಯೋಚನೆ ಮಾಡಬೇಕು. ಮಕ್ಕಳ ಒಂದು ಎಜುಕೇಷನ್ ವಿಚಾರವಾಗಿರ್ಬೋದು, ಯಾವ ರೀತಿಯಲ್ಲಿ ಬೆಳೆಸಬೇಕು ಅವ್ರಿಗೆ ಅಂತಕ್ಕಂಥದ್ದು. ನೀವು ಸರಿಯಾದಂಥ ಶಿಕ್ಷಣ ಕೊಡದೆ ಅಥವಾ ಅವ್ರಿಗೆ ಸರಿಯಾಗಿ ನೀವು ದಾರಿಗೆ ತರದೇ ಇದ್ದರೆ ನಾಳೆ ಅವರು ನಿಮಗೆ ಒಂದು ರೀತಿಯಲ್ಲಿ ಮಾರಕ ಆಗ್ಬೋದು. ಆಗ ಮಕ್ಕಳಿಂದ ಕಷ್ಟಗಳು ಶುರು ಆಗುತ್ತೆ. ಮದುವೆ ಮಾಡ್ತೀರಾ, ಒಂದು ಒಳ್ಳೆ ಕಡೆ ಹೋಗಿ ನೋಡಿ ಕುಲ ವಿಚಾರ ನೋಡ್ಕೊಂಡು ಅವ್ರು ಹೇಗೆ ಜನ ಇದೆಲ್ಲ ತಿಳ್ಕೊಂಡು ಮದುವೆ ಮಾಡಬೇಕು. ಬರೀ ಸಾಲಾವಳಿ ಮೇಲಲ್ಲ. ಎಲ್ಲ ಮದುವೆ ಆಗ್ತೀರ, ನಾಳೆ ಏನೋ ಒಂದು ಸಮಸ್ಯೆ ಆಗುತ್ತೆ, ಮಕ್ಕಳು ನಿಮ್ಮ ಬಿಟ್ಟು ಹೊರಗಡೆ ಹೋಗ್ಬೋದು ಅಥವಾ ಅವರಿಬ್ಬರಲ್ಲಿ ಸಮಸ್ಯೆ ಬರ್ಬೋದು. ಆ ಕಷ್ಟ ಯಾರು ಅನುಭವಿಸ್ಬೇಕು? ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಬಾಧೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸಮಸ್ಯೆ. ಆ ಕಷ್ಟ ಕಾರ್ಪಣ್ಯಗಳಿಂದ ಹೊರಗಡೆ ಬರಲಿಕ್ಕೆ ಭಕ್ತಿ ಶಕ್ತಿ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಭಕ್ತಿಯೇ ಶಕ್ತಿ. ಮುಳುಗುವಂಥವನಿಗೆ ಭಗವಂತನೇ ಆಸರೆ. ಹಾಗೆ ನೀವು ಕಷ್ಟಗಳ ಬಂದಾಗ ಆ ಕಷ್ಟದ ಜೊತೆಗೆ ಹೋರಾಟ ಮಾಡುವಂಥ ಮನೋಧರ್ಮವನ್ನು ವೃದ್ಧಿಪಡಿಸ್ಕೊಳ್ಬೇಕು. ಏನೋ ಕಷ್ಟ ಬಂದಿದೆ ಅಂತ ಹೇಳಿಬಿಟ್ಟು ನೀವು ಬಹಳ ಹಿನ್ನಡೆ ಆಗಿ ಕೆಳಮಟ್ಟಕ್ಕೆ ಹೋಗಿ ನೀವು ಭಾಳಷ್ಟು ದುರ್ಬಲರಾದರೆ ಯಾವ ಭಗವಂತ ಕೂಡ ನಿಮ್ಮನ್ನು ಕೈ ಹಿಡಿದು ಕಾಪಾಡಲ್ಲ.
ದುರ್ಬಲರಿಗೆ ಭಗವಂತ ಅಲ್ಲ. ಏನಕ್ಕೆ? ಒಬ್ಬ ಮನುಷ್ಯ ಪ್ರಪಾತದಲ್ಲಿ ಬಿದ್ದಿದ್ದಾನೆ, ನಾರಾಯಣ ಎಂಬುದಾಗಿ ಕೂಗ್ತಾನೆ, ಸ್ವಯಂ ನಾರಾಯಣನೇ ಬಂದು ಇಳಿತಾನೆ. ಭಕ್ತ ಮನಸ್ಸು ಮಾಡಿದ್ದಾನೆ, ಭಗವಂತ ಹೇಗಾದರೂ ಮಾಡಿ ಇವನನ್ನು ಕಾಪಾಡಬೇಕಂತ ಹೇಳಿ ಭಕ್ತನಿಗೆ ಕೈ ಕೊಡ್ತಾನೆ. ಬಿದ್ದಿದ್ಯಪ್ಪ ಬಾ, ನಿನ್ನ ಮೇಲ್ಗಡೆ ಎತ್ತುತ್ತೀನಿ, ಬಂದು ಬಿಡು ಅಂತ ಹೇಳ್ತಾನೆ ದೈವ. ಆ ವ್ಯಕ್ತಿ ಬಿದ್ದಿರೋನು ಸ್ವಲ್ಪ ಕೈ ಕೊಟ್ಟರೆ ಸ್ವಯಂ ನಾರಾಯಣ ಎಳ್ಕೊಂಡು ಮೇಲ್ಗಡೆ ತೊಗೊಂಬಂದ್ಬಿಡ್ತಾನೆ. ಆದರೆ ಆ ಬಿದ್ದಿರೋಂಥ ವ್ಯಕ್ತಿ ಇದನ್ನಲ್ಲ, ಅಯ್ಯೋ ನನ್ನ ಕೈಲಾಗಲ್ಲ, ಕೈ ಕೊಡೋಕ್ಕೂ ನನ್ನ ಕೈಲಿ ಶಕ್ತಿ ಇಲ್ಲ, ಅಷ್ಟೊಂದು ಏಟಾಗ್ಬಿಟ್ಟಿದೆ ನನಗೆ, ನನ್ನ ಕೈಲಿ ಕೈ ಕೊಡೋಕ್ಕೂ ಆಗೋದಿಲ್ಲ ಅಂತ ಹೇಳಿ ಕೂತ್ಕೊಂಡಾಗ ನಾರಾಯಣನು ಕೂಡ ಬಿಟ್ಟು ಹೋಗ್ಬಿಡ್ತಾನೆ. ಸ್ವಲ್ಪ ಪ್ರಯತ್ನ ಬೇಕಲ್ಲ. ಬಿದ್ದಿರುವಾಗ ನೀವು ಅತಿಯಾಗಿ ದುರ್ಬಲರಾದರೆ ಯಾರು ಕೂಡ ನಿಮ್ಮನ್ನು ಕೈ ಹಿಡಿಯಲ್ಲ. ಸ್ವಲ್ಪ ನಿಮ್ಮ ಒಂದು ಆತ್ಮವಿಶ್ವಾಸ ತೆಗೆದುಕೊಳ್ಬೇಕು. ಏನಕ್ಕೆ ಹೇಳ್ತಾ ಇದ್ದೀನಿ, ಏನೋ ಕಷ್ಟಗಳು ಬಂತು, ಎಲ್ಲ ಕಳ್ಕೊಂಡು, ಎಲ್ಲ ಸಮಸ್ಯೆ ಆಯಿತು, ಏನಿಲ್ಲ ಜೀವನ ಏನಿಲ್ಲ ಎಂಬತಕ್ಕಂಥ ಒಂದು ಮನಸ್ಥಿತಿಯನ್ನು ತೆಗೆದುಕೊಂಡು ದಿನಂಪ್ರತಿ ಕುಡಿಯೋದು, ಜೀವನದಲ್ಲಿ ಒಂದು ರೀತಿಯಲ್ಲಿ ಪೇಲವ ಅಂತ ಅನ್ನಿಸ್ಕೊಂಡ್ಬಿಡೋದು, ಯಾರ ಬಗ್ಗೆನೂ ಒಂದು ವಿಚಾರ ಇರೋದಿಲ್ಲ, ಬೆಳಿಬೇಕು ಮತ್ತು ತಿರುಗಿ ನಾನು ಪುಟಿದೇಳಬೇಕು ಎಂಬತಕ್ಕಂಥ ಒಂದು ವಿಶ್ವಾಸ ಇಲ್ಲದೆ ಒಂದು ರೀತಿಯಲ್ಲಿ ಅಧಪತನವಾಗಿ ಜೀವನ ಓತೋಪ್ರೋತವಾಗಿ ಮಾಡ್ಕೊಂಡು ಹೋಗೋದು ಅಷ್ಟೇ, ಮುಗೀತು ಅಧ್ಯಾಯ ಅಂತ ಹೇಳಿ ಇದನ್ನು ತೆಗೆದುಹಾಕಿ ಆಯಿತು, ಹೋಗಿದ್ದೋಯ್ತು, ಆಗಿದ್ದಾಯಿತು, ಮುಂದಿಂದಾದರೂ ಸ್ವಲ್ಪ ನೋಡೋಣ, ಸರಿ ಮಾಡ್ಕೊಳೋಣ, ಸರಿ ಆಗುತ್ತೆ, ಸರಿ ಆಗದೇ ಇರೋದು ಯಾವುದೂ ಇಲ್ಲ, ನಾನು ಗೆಲ್ತೀನಿ, ಬೆಳಿತೀನಿ, ಮತ್ತೆ ಈ ಸಾಮ್ರಾಜ್ಯ ಕಟ್ತೀನಿ ಅಂತಕ್ಕಂಥ ಒಂದು ಮನಸ್ಥಿತಿ, ಮನೋಧರ್ಮವನ್ನು ಬೆಳೆಸ್ಕೊಳ್ಳಿ. ಆಗಲೇ ನಿಮಗೆ ಭಗವಂತ ಮತ್ತಷ್ಟು ಪ್ರೇರಣೆ ಕೊಟ್ಟು ಹೇಗಾದರೂ ಮಾಡಿ ನಿಮ್ಮನ್ನು ಮುಂದಕ್ಕೆ ನೂಕೆ ನುಗ್ತಾನೆ. ಕಷ್ಟ ಅಂತ ಕೊರಗಬೇಡಿ, ಸೊರಗಬೇಡಿ, ನರಳಾಟ ಮಾಡಬೇಡಿ. ಆ ಕಷ್ಟವನ್ನು ಹೋಗಲಾಡಿಸುವಂಥ ಒಂದು ಕಲೆಯನ್ನು ಅಥವಾ ವಿಶ್ವಾಸವನ್ನು ರೂಢಿಸಿಕೊಳ್ಳಿ. ಅದು ಭಕ್ತಿಯಿಂದನೂ ಆಗಿರ್ಬೋದು, ನಿಮ್ಮ ಕಾಯಕ ತತ್ವದಿಂದನೂ ಆಗಿರ್ಬೋದು, ಎಲ್ಲಿ ಪ್ರಮಾದ ಮಾಡಿದ್ದೀರಾ ಅದನ್ನು ಸರಿಪಡಿಸ್ಕೊಳ್ಳುವಂಥ ಒಂದು ಮನಸ್ಥಿತಿಯಿಂದನೂ ಆಗಿರ್ಬೋದು. ವಿಪರೀತ ಸಾಲ ಆಗಿಬಿಟ್ಟಿದೆ, ಕೊಡೋರು ಕೊಟ್ಟು, ಅಂದರೆ ಮಾರೋದು ಮಾರಿ ಕೊಡೋದು ಕೊಟ್ಟು ಮುಂದೆ ಮಾಡಿ, ಇನ್ನೊಂದಲ್ಲ ಸಾವಿರ ಮಾಡ್ಬೋದು ನೀವು. ಆ ಕಷ್ಟದಲ್ಲೇ ಬಿದ್ದು ಒದ್ದಾಡೋದು ಅಷ್ಟು ಸರಿಯಲ್ಲ, ಇದು ನನ್ನ ಅನಿಸಿಕೆ ಅಷ್ಟೆ. ಹಾಗಾಗಿ ನೀವು ಈ ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತಿ ಹೊಂದಬೇಕು. ಕಷ್ಟಗಳಿಗೆ ಭಗವಂತನ ಒಂದು ಆಸರೆ ಸಿಗಬೇಕು. ಹಾಗೆ ಪ್ರತಿದಿನ ಕಷ್ಟ ಅಂತ ಹೇಳ್ತಾ ತಾವು ನರಳಾಟ ಮಾಡದೆ ಜೀವನದಲ್ಲಿ ಯಾವುದಾದ್ರೂ ಒಂದು ಸ್ವರೂಪವಾಗಿ ಉನ್ನತಿಗೆ ತಾವು ಮುಂದೆ ಹೋಗಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತಾಯಿದ್ರೆ ಈ ತಂತ್ರ ಪರಿಹಾರ ಬಹಳ ಅಂದರೆ ಬಹಳ ನಿಮ್ಗೆ ವಿಶೇಷ, 100ಕ್ಕೆ 100% ಫಲದಾಯಕವಾಗಿದೆ. ಖಂಡಿತ ಇದನ್ನು ಮಾಡಿ. ಏನು ಪರಿಹಾರ ನೋಡಿ, ಪ್ರತಿ ಮಂಗಳವಾರ ಮತ್ತು ಶನಿವಾರ ಎರಡೂ ದಿನವೂ ಕೂಡ ಒಂದು 21 ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ವೀಳ್ಯದೆಲೆ ಈ ಎಲೆಯನ್ನು ಹಾರದ ರೂಪದಲ್ಲಿ ತಾವು ಮಾಡಿಕೊಳ್ಳಿ. ತಾವು ಹೇಗೆ ಸುರುಳಿ ಆಕಾರದಲ್ಲಿ ಕಟ್ಟಾದರೂ ಮಾಡ್ಬೋದು ಅಥವಾ ಹಾಗೆ ಏನಾದರೂ ಮಾಡ್ಬೋದು. ಹಾರದ ರೀತಿಯಲ್ಲಿ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಆಂಜನೇಯ ಸ್ವಾಮಿಯ ಚಿತ್ರಪಟ, ನಿಮ್ಮ ಮನೆಯಲ್ಲಿ ಏನಿದೆ ಆಂಜನೇಯ ಸ್ವಾಮಿಯ ಒಂದು ಫೋಟೋ ಚಿತ್ರಪಟಕ್ಕೆ ಈ ಹಾರವನ್ನು ಹಾಕಿ ಭಕ್ತಿಯಿಂದ ಪೂಜೆ ಮಾಡಿ ಅದರ ಮುಂದೆ ಕುಳಿತುಕೊಂಡು ತಾವು ಈ ಒಂದು ಮಂತ್ರವನ್ನು 9 ಬಾರಿ ಪಠನೆ ಮಾಡಿ ಜಪಿಸಿ. ಏನು ಮಂತ್ರ ಅದು? ಅತುಲಿತ ಬಲಧಾಮಂ ಹೇಮಶೈಲ ಬದೇಹಂ ಧನುಜವನ ಕೃಶಾನು ಜ್ಞಾನಿನಾಮಗ್ರಗಣ್ಯಂ ಸಕಲ ಗುಣ ನಿಧಾನಂ ವಾನರಾಣಮದೀಶಂ ರಘುಪತಿ ಪ್ರಿಯಭಕ್ತಂ ವಾತಜಾತಂ ನಮಾಮಿ. ಈ ಒಂದು ಮಂತ್ರವನ್ನು ತಾವು ಈ ಪ್ರಾಣದೇವರು ಅಥವಾ ಆಂಜನೇಯ ಸ್ವಾಮಿಯ ಚಿತ್ರಪಟದ ಮುಂದೆ ಕುಳಿತುಕೊಂಡು ಜಪವನ್ನು ಮಾಡಿ ಹೇಳಿಕೊಳ್ಳಿ, ಮಂತ್ರವನ್ನು ಹೇಳಿ. ಖಂಡಿತ ನಿಮಗೆ ಬಂದಿರತಕ್ಕಂಥ ವಿಪತ್ತು, ಆಪತ್ತು, ಕಷ್ಟ, ನಷ್ಟ, ಹೊರೆ ಸಕಲವೂ ಕೂಡ ನಿಮ್ಮಿಂದ ಬಿಡುಗಡೆಯಾಗಿ ನೀವು ಸ್ವಚ್ಛರಾಗ್ತೀರ. ಈ ಕಷ್ಟ ಕಾರ್ಪಣ್ಯಗಳಿಗೆ ಮುಕ್ತಿ ನೀಡ್ತಕ್ಕಂಥ ಸುಲಭವಾಗಿರ್ತಕ್ಕಂಥ ಈ ಆಂಜನೇಯ ಸ್ವಾಮಿಯ ಕೃಪಾ ಕಟಾಕ್ಷ ಪಡೆಯುವಂಥ ಒಂದು ಪರಿಹಾರವನ್ನು ನಾನು ನಿಮ್ಗೆ ತಿಳಿಸಿದ್ದೀನಿ. ಇದನ್ನು ಯಾರೋ ಬೇರೆಯವ್ರು ಬಂದು ಮಾಡಿಕೊಡುವಂಥದ್ದಲ್ಲ, ನೀವೇ ನಿಮ್ಮ ಮನೆಯಲ್ಲಿ ನೀವು ಅನುಭವಿಸ್ತಾ ಇರತಕ್ಕಂತಹ ಕಷ್ಟವನ್ನು ಸಹಿಸ್ಲಿಕ್ಕಾಗದೆ ಸಹಿಸುವಂತಹ ಒಂದು ವಿಚಾರವನ್ನು ತಡೆ ಹಿಡಿದು ತಾವು ಇದರಿಂದ ಹೊರಗಡೆ ಬರಬೇಕೆಂಬತಕ್ಕಂಥ ಒಂದು ಉದ್ದೇಶ ಹೊಂದಿದರೆ ಈ ಪರಿಹಾರವನ್ನು ಮಾಡಿ. ಖಂಡಿತ ನಿಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆ ಅನ್ನೋದು ಶತಸಿದ್ಧವಾಗಿ ಆಗಿರುತ್ತೆ. ಹಾಗಾಗಿ ತಾವು ಈ ಪರಿಹಾರ ಮಾಡ್ಬೋದು, ಮಾಡಿ ಖಂಡಿತ ಶುಭ ಫಲಿತಾಂಶ ನಿಮಗೆ ಕಂಡೇ ಕಾಣುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.